ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಿಮ್ಮ ಪ್ರಶ್ನೆ ಹೀಗಿದೆ: ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬರಲು ಕಾರಣ ಏನು? ಆಪ್ಷನ್ ಎ ಕಡಿಮೆ ನಿದ್ದೆ, ಆಪ್ಷನ್ ಬಿ ಹೆಚ್ಚು ನಿದ್ದೆ, ಆಪ್ಷನ್ ಸಿ ಮಾನಸಿಕ ಒತ್ತಡ, ಆಪ್ಷನ್ ಡಿ ಹಾರ್ಮೋನ್ ಇನ್ಬ್ಯಾಲೆನ್ಸ್.
ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬರಲು ಕಾರಣ ಆಪ್ಷನ್ ಡಿ ಗುರುಗಳೇ.
Option D hormone imbalance.
ಹೌದು.
ಓಕೆ, ಇದು ನಿಮಗೆ ಕರೆಕ್ಟಾಗಿ ಗೊತ್ತಿದೆಯಾ?
ಏಕೆಂದರೆ ಏರ್ಸಲ್ಲಿ ಸ್ವಲ್ಪ ನಾವು ತಿನ್ನೋ ಒಂದು ಆಹಾರ ಆಗಿರ್ಬೋದು ಮತ್ತು ಅದೆಲ್ಲ ಸಮತೋಲನವಾಗಿ ಕಾಪಾಡಿಕೊಂಡಾಗ ಹಾರ್ಮೋನ್ಸ್ ಒಂದು ಬ್ಯಾಲೆನ್ಸ್ ಮಾಡಬೇಕು ಅಂತ ಗೊತ್ತಿದೆ.
ಬೇಕಾದ್ರೆ ಫಿಫ್ಟಿ ಫಿಫ್ಟಿ ಆಪ್ಷನ್ನ ನೀವು ಗೆಸ್ ಮಾಡ್ಬೋದು. ಅಂದರೆ ಎರಡು ತಪ್ಪಾದ ಉತ್ತರ ಕೂಡ ಹೋಗುತ್ತೆ.
ಹಾಂ, ಫಿಫ್ಟಿ ಫಿಫ್ಟಿ ಯೂಸ್ ಮಾಡ್ತೀನಿ ಗುರುಗಳೇ.
ಓಕೆ, ನೀವು ಈಗ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಮೇಲೆ ನಿಮ್ಮ ಡೌಟ್ ಇದೆಯಲ್ವಾ?
ಹೌದು.
ಸೊ ಓಕೆ, ಚೆಕ್ ಮಾಡೋಣವಾ?
ಹಾಂ, ಮಾಡಿ.
ಫಿಫ್ಟಿ ಫಿಫ್ಟಿ ಎರಡು ತಪ್ಪಾದ ಉತ್ತರ ತೆಗೆದು ನೋಡೋಣ.
ಓಕೆ.
ಓಕೆ, ಎರಡು ತಪ್ಪಾದ ಉತ್ತರದಲ್ಲಿ ಕಡಿಮೆ ನಿದ್ದೆ ಮತ್ತು ಹೆಚ್ಚು ನಿದ್ದೆ ಇವೆರಡೂ ಕೂಡ ಹೋಗಿದೆ. ಸೊ ಆಪ್ಷನ್ ಸಿ ಮಾನಸಿಕ ಒತ್ತಡ ಮತ್ತು ಆಪ್ಷನ್ ಡಿ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಇದೆ.
ಸೊ ಮಾನಸಿಕ ಒತ್ತಡನೂ ಅಂತ ಅನಿಸ್ತಾ ಇದೆ.
ಯಾವುದನ್ನು ಲಾಕ್ ಮಾಡೋಣ?
ಒಂದು ಕಡೆ hormone imbalance, option D
Option D lock ಮಾಡೋಣವೇ?
ಮಾಡಿ.
ಓಕೆ, ಮಂಜು ಅವರ ಆಪ್ಷನ್ ಡಿ ನಾವು ಲಾಕ್ ಮಾಡಿ ಗುರುಗಳೇ. ಓಕೆ, ಆಪ್ಷನ್ ಡಿ ಲಾಕ್ ಆಗಿದೆ. ಯಾವ ಯಾವ ರೀಸನ್ಗೆ ನೀವು ಇದನ್ನು ಹೇಳಿದರು ಮತ್ತೆ ಇನ್ನೊಂದು ಸತಿ ಹೇಳ್ಬೋದಾ?
ನಾವು ಯಾವಾಗಲೂ ಒಂದು ಆಹಾರ ಪದ್ಧತಿ ಏನಿದೆಯೋ ಅದನ್ನು ಸಮತೋಲನವಾಗಿ, ಅಂದರೆ ನಾವು ಈಗ ಏಜ್ ಆಗ್ತಾ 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 ಒಂದು ಸ್ವಲ್ಪ ಹಾರ್ಮೋನ್ಸು ಕಡಿಮೆ ಆಗುತ್ತೆ. ಸೊ ಅದರಿಂದ ನಾವು ಹೆಚ್ಚು ಆಹಾರ ಒಳ್ಳೆಯ ಅದಕ್ಕೆ ಏರು ಗ್ರೋ ಆಗೋದಕ್ಕೆ ಏನು ಆಹಾರ ತಿನ್ನಬೇಕು ಅದನ್ನು ಸರಿಯಾಗಿ ಒಂದು ತಿಂದರೆ ಒಂದು ಬಿಳಿ ಕೂದಲು ಬರಲ್ಲ ಅಂತ ಅನ್ಕೊತೀನಿ.
ಓಕೆ, ನೀವು ಕೊಟ್ಟಂಥ ಉತ್ತರ ಸರಿ ಇದೆಯಾ ಅಥವಾ ತಪ್ಪಿದೆಯಾ ಅಂತ ನೋಡೋಣವೇ?
ಓಕೆ
ಓಕೆ ಗುರುಗಳೇ, ಮಂಜು ಅವರು ಕೊಟ್ಟಿರುವಂಥ ಆನ್ಸರ್ ಸರಿನಾ ಅಥವಾ ತಪ್ಪಾ ತಿಳಿಸಿ. ಓಕೆ, ನೀವು ಕೊಟ್ಟಂಥ ಉತ್ತರ ಹಾರ್ಮೋನ್ ಇನ್ಬ್ಯಾಲೆನ್ಸ್, ಅದು ತಪ್ಪಾದ ಉತ್ತರ ಆಗಿದೆ. ಆಪ್ಷನ್ ಸಿ ಮಾನಸಿಕ ಒತ್ತಡದಿಂದ ಅತಿ ಹೆಚ್ಚು ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬರಲು ಕಾರಣ ಅಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಓಕೆನಾ?
ಓಕೆ
ಇದರ ಬಗ್ಗೆ ಮಾಹಿತಿ ಏನಪ್ಪ ಅಂತಂದರೆ, ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲು ಬರುವ ಪ್ರಮುಖ ಕಾರಣಗಳಲ್ಲಿ ಒಂದು ಮಾನಸಿಕ ಒತ್ತಡ ಅತಿ ಹೆಚ್ಚಾಗಿ ಇರುವಂಥದ್ದು. ಓಕೆನಾ?
ಓಕೆ
ಒತ್ತಡವು ದೇಹದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಒಂದು ಇದಿರುತ್ತಲ್ಲ, ಅದು ತುಂಬ ಹೆಚ್ಚಾಗುತ್ತೆ, ಹೆಚ್ಚಿಸುತ್ತೆ.
ಸ್ಟ್ರೆಸ್ ಜಾಸ್ತಿ ಆಗ್ಬೋದು,
ಹಾಗಾಗಿ ಕೂದಲಿನ ಬಣ್ಣ ಅಂದರೆ ಕಾರಣವಾಗಿರುವಂಥ ಮೆಲಾನಿನ್ ಅನ್ನೋ ಒಂದು ಅಂಶವನ್ನು ಉತ್ಪಾದನೆ ಮಾಡೋದ್ರಲ್ಲಿ ಅದು ದೇಹದಲ್ಲಿ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಬಿಳಿ ಕೂದಲು ಚಿಕ್ಕ ವಯಸ್ಸಿಗೆ ಬರಲು ಪ್ರಮುಖ ಕಾರಣ. ನೀವು ಇನ್ನೊಂದು ಮತ್ತು ಇನ್ನೊಂದು ಇದನ್ನು ಹೇಳ್ತಾರೆ, ಜೆನೆಟಿಕ್ಕಿಂದ ಕೂಡ ಬರುತ್ತೆ ಅದು. ಅಂದರೆ ತಂದೆ ಅಥವಾ ತಾತ ವಂಶ ಪಾರಂಪರಿಕವಾಗಿ ಅವ್ರಿಗೂ ಏನಾದರೂ ಚಿಕ್ಕ ವಯಸ್ಸಿನಲ್ಲಿ ಈ ಥರ ಬಿಳಿ ಕೂದಲು ಬಂತು ಅಂದರೆ ಅವ್ರಿಗೂ ಕೂಡ ಈ ಒಂದು ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಅಂತ ಆಗುತ್ತೆ.
ಅಂಶ ಪಾರಂಪರ್ಯ.
ಓಕೆನಾ?
ಓಕೆ ಗುರುಗಳೇ.
ಮತ್ತು ಇನ್ನೊಂದು ಪ್ರಮುಖ ಕಾರಣ, ಈಗಿನ ಜನ್ರೇಷನ್ಗೆ ಪ್ರಮುಖ ಕಾರಣ ಕೆಲವು ರಾಸಾಯನಿಕ ಶಾಂಪುಗಳು, ಕೆಲವೊಂದು ಯೂಸ್ ಆಫ್ ಕ್ರಿಟೈನ್ ಕೆಮಿಕಲ್ಸ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಹೌದು
ಸೊ ಇಂಥವನ್ನು ಹೆಚ್ಚು ಬಳಸೋದ್ರಿಂದ ಅದು ಹೆಚ್ಚು ಶಾಂಪುಗಳಲ್ಲಿರುತ್ತೆ. ಸೊ ಯಾವುದನ್ನು ಬಳಸ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಅದರಿಂದ ಕೂಡ ಬೇಗನೆ ಬಿಳಿ ಕೂದಲು ಬರಲು ಸಾಧ್ಯ ಆಯಿತು. ಸೊ ಹಾಗಾಗಿ ಎಲ್ಲವನ್ನು ಕೂಡ ನಾವು ತಿಳ್ಕೊಂಡು ಬಳಸಬೇಕು.
ಗುರುಗಳೇ.
ಓಕೆನಾ?
ಓಕೆ.
ಮಾನಸಿಕ ಒತ್ತಡ ಅಂದರೆ ನೀವು ಕಡಿಮೆ ನಿದ್ದೆ ಮಾಡೋದ್ರಿಂದನೂ ಮಾನಸಿಕ ಒತ್ತಡ ಬರುತ್ತೆ.
ಹೌದೌದು.
ಓಕೆನಾ? ಸೊ ನಿಮಗೆ ಕನ್ಫ್ಯೂಷನ್ಸ್ ಆಗಲಿ ಅಂತಲೇ ಅಲ್ಲಿ ಕ್ವಶನ್ಸ್ ಕೊಟ್ಟಿರೋದು.
ಹ್ಞೂ
ಸೊ ಇವೆಲ್ಲ ಕೂಡ ಒಂದಕ್ಕೆ ಒಂದು ರಿಲೇಟೆಡ್ ಆಗಿರುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತಾ?
ಇಷ್ಟ ಆಯಿತು ಗುರುಗಳೇ.
ಓಕೆ, ನಿಮಗೆ ಬಿಳಿ ಕೂದಲಿದೆಯಾ?
ಸ್ವಲ್ಪ ಒಂದೊಂದಿದೆ. ಆವಾಗ ಆವಾಗ ಸ್ವಲ್ಪ ನಾನು ಮೆಹಂದಿ, ನ್ಯಾಚುರಲ್ ಮೆಹಂದಿ ಬರುತ್ತೆ ಅಲ್ವಾ, ಆ ನ್ಯಾಚುರಲ್ ಮೆಹಂದಿ ಹಾಕ್ತೀನಿ ಗುರು.
ಒಂದೊಂದಿದೆ.
ಇದ ವಿಷಯ. ಅಯ್ಯಯ್ಯೋ.
ಮೆಹಂದಿಯಿಂದ ಬಳಸ್ತಾ ಇದ್ದೀರಾ ನೀವು.
ಹೌದು.
ಓಕೆ, ಅದು ಕೂಡ ತುಂಬ ಒಳ್ಳೆಯದು ಕೂದಲಿಗೆ. ಸೊ ಅದು ಕೂಡ ಅಂದರೆ ನೀವೇನು ಹಾಕ್ತಾ ಇರ್ತೀರಾ ಅದು ಬುಡದಿಂದ ಮಾತ್ರ ಬೆಳೆಯೋ ತನಕ ಅಷ್ಟೇ ಅದು ಆ ಬಣ್ಣ ಇಟ್ಕೊಂಡಿರುತ್ತೆ. ಅದಾದ ನಂತರ ಮತ್ತೆ ಬುಡದಿಂದ ನಿಮಗೆ ಬಿಳಿ ಕೂದಲೇ ಮತ್ತೆ ಬರುತ್ತೆ. ಓಕೆನಾ? ಅಂದರೆ ನೀವು ಕೆಮಿಕಲ್ಸ್ ಶಾಂಪುಗಳನ್ನ ಯೂಸ್ ಮಾಡೋದು ಇದೆಲ್ಲ ಕಡಿಮೆ ಮಾಡ್ತಾ ನ್ಯಾಚುರಲ್ ಆಗಿ ಸಿಗುವಂಥದ್ದನ್ನು ಬಳಸಿದ್ರೆ ನೀವು ಕಡಿಮೆ ಮಾಡ್ಬೋದು.
ಓಕೆ ಗುರು,
ಮಾಹಿತಿ ಇಷ್ಟ ಆಯಿತಾ ನಿಮಗೆ?
ಇಷ್ಟ ಆಯ್ತು ಗುರುಗಳೇ.
ಓಕೆ, thank you, ಧನ್ಯವಾದಗಳು. ಆ ಸ್ನೇಹಿತರೆ, ನೋಡಿದ್ರಲ್ಲ ಒಂದು ಇಂಟ್ರೆಸ್ಟಿಂಗ್ ಆದಂಥ ಕ್ವಶನ್. ನಮ್ಮ ಈ ಕ್ವಿಜ್ ಪ್ರೋಗ್ರಾಮಲ್ಲಿ ಒಂದೇ ಪ್ರಶ್ನೆ ಒಂದೇ ಉತ್ತರ ಇರುತ್ತೆ. ಸೊ ನಿಮಗೆ ಯಾವುದೇ ಸಮಯನ ವ್ಯರ್ಥ ಮಾಡೋದಿಲ್ಲ. ಬೇರೆ ಬೇರೆ ಎಲ್ಲ ಪ್ರಶ್ನೆಗಳು ಹಾಕಿ ಒಂದೇ ಪ್ರಶ್ನೆ ಒಂದೇ ಉತ್ತರ. ಈ ಈ ರೀ ಈ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಕ್ವಶನ್ಸ್ನ ಮತ್ತು ಈ ಈ ರೀತಿಯಾದ ಆನ್ಸರ್ಸ್ನ ನೀವು ತಿಳ್ಕೊಬೇಕಂದ್ರೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.